Hello guys, welcome to my YouTube channel Mister Karna K. ಇವತ್ತಿನ ವಿಡಿಯೋ ಎದ್ರ ಸಲುವಾಗ ಅಂತಂತಂದ್ರ, ನಾವು ಜೈಪುರಿಂದ ಕೇದಾರ್ನಾಥ್ ಹೋಗಕ್ಕ ಎಷ್ಟು ಖರ್ಚಾಯಿತು, ಹೆಂಗ, ಮೊದಲು ಏನು ಪ್ಲ್ಯಾನ್ ಮಾಡಬೇಕು, ಏನಿಲ್ಲ ಅಂತ ತಿಳ್ಕೊಂಡು ಈ ವಿಡಿಯೋದ ಹಂಚ್ಕೊಂಡಿನಿ. ಫುಲ್ ವಿಡಿಯೋ ನೋಡ್ರಿ, ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾತ್ರ ಮಾಡೋದನ್ನ ಮರ್ಲಕ್ ಹೋಗ್ಬೇಡ್ರಿ. ಮತ್ತು ನೀವೇನಾದರೂ ಹೋಗ್ಬೇಕಂತ ತಿಳ್ಕೊಂಡ್ರೆ ಈ ವಿಡಿಯೋ ಕಂಪಲ್ಸರಿ ನೋಡ್ಕೊಂಡೇ ಹೋಗ್ರಿ. ನಾವು ಜೈಪುರಿಂದ ಡೈರೆಕ್ಟ್ ಹರಿದ್ವಾರಿಗೆ ಒಂದು ಟ್ರೈನ್ ಬುಕ್ ಮಾಡಿದ್ವಿ. ಆ ಟ್ರೈನಿಗೆ ಏರಿ ಹೋಗಿ ಹರಿದ್ವಾರಿಗೆ ರೀಚ್ ಆಗಿ ಅಲ್ಲಿ ಹೋಗೋಣ, ಫ್ರೆಶ್ ಅಪ್ ಆಗಕ್ಕೆ ಆರಾಮಾಗಿ ಅಲ್ಲಿ ನೀರಿನ ಫೆಸಿಲಿಟಿ ಐತಿ. ಸೊ ಅಲ್ಲಿ ಹೋಗಿ ನೀವು ಬ್ರಷ್ ಅವರು ಎಲ್ಲ ವಾಶ್ ಮಾಡಿಕೊಂಡು ಆರಾಮ್ ಫ್ರೆಶ್ ಆಗ್ಬೋದು. ಅಲ್ಲಿಂದ ನಾವು ಮತ್ತೆ ಡೈರೆಕ್ಟ್ ಅಲ್ಲಿಂದ ಸೋನ್ಪ್ರಯಾಗ ಹೋಗ್ಬೇಕಂತಕೊಂಡು ಟ್ಯಾಕ್ಸಿ ಸಲಕ್ ವೇಟ್ ಮಾಡ್ತಾ ಇದ್ವಿ. ಟ್ಯಾಕ್ಸಿಗೆಲ್ಲ ಮಾತಾಡ್ಕೊಂಡು ಎಲ್ಲರೂ ಕೂಡ್ಕೊಂಡು ಸಪ್ರೇಟ್ ನಮ್ಮದೇ ಇರಲಿ ಅಂತ ಅನ್ಕೊಂಡು ಒಂದು ಟ್ಯಾಕ್ಸಿನ ಬುಕ್ ಮಾಡಿದ್ವಿ. ಆ ಟ್ಯಾಕ್ಸಿ ಅಣ್ಣನೂ ನಮ್ಮ ಸಹ ಚೆನ್ನಾಗಿ ಕೋಆಪ್ರೇಟ್ ಮಾಡ್ದ. ಅವಾಗ ನಮಗೆ ಹತ್ತಿದ್ದು per head seven hundred rupees ಅನ್ ಅಂತಂತಂದ್ರೆ ಏಳು ಜನ ಕೂಡಿ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಹೋಗಿ ಬಿಡಾಕ, ತರಕ ಮತ್ತದು ಬೇರೆ. ಅವಾಗ ಅದು ಅಲ್ಲಿಗೆ ಮುಗಿಸ್ಕೊಂಡಿವಿ. ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ಸುತ್ತಮುತ್ತ ಇರೋ ಎಲ್ಲ ಪ್ಲೇಸಸ್ನ ಅಲ್ಲೇ ಗಾಡಿಯಲ್ಲೇ ನೋಡ್ಕೊತಾ ಹೋದ್ವಿ. ಅಲ್ಲಿ ಹೋಗುವಾಗ ನಿಜ ಹೇಳಕತ್ತೀನ್ರಿ, ಅಲ್ಲಿ ಸುತ್ತಮುತ್ತ ಇರೋ ಪ್ಲೇಸ್ ನಾವು ಅನ್ಕೊಂಡೇ ಇರ್ಲಿಲ್ಲ, ಆ ಥರ ಮಸ್ತ್ ಐತಿ. ಮತ್ತ ಅವನ್ ಗಾಡ್ಯಾಗ ಹತ್ತಕ್ಕಿಂತ ಮುಂಚೆ, ಅಂದ್ರೆ ಟ್ಯಾಕ್ಸಿ ಮಾತಾಡಕ್ಕಿಂತ ಮೊದ್ಲ ಅವನಿಗೆ ಹೇಳ್ಬೇಕು, ಹೋತ ಹೋತ ಹಾದ್ಯಾಗ ಒಂದು ದೇವ್ ಪ್ರಯಾಗ, ಇನ್ನೊಂದು ರುದ್ರ ಪ್ರಯಾಗ ಅಂತ ಎರಡು ಪ್ಲೇಸಸ್ ಬರ್ತಾವ, ಅವು ಕಂಪಲ್ಸರಿ ತೋರ್ಸ್ಕೊಂಡು ಹೋಗ್ಬೇಕು ಬೈ ಅಂತ ಹೇಳ್ಬೇಕು. ಇದು ದೇವ್ ಪ್ರಯಾಗ್ ನೋಡ್ರಿ. ಅಲ್ಲಿ ಒಂದ್ ನದಿದು ಅಥವಾ ಒಂದು ಹಳ್ಳದ್ದು ಇನ್ನೊಂದು ಹಳ್ಳದ್ದು, ಒಂದು ತಾಜಾ ನೀರು, ಒಂದು ಗಲೀಜ್ ನೀರು, ಅವೆರಡು ಮಿಕ್ಸ್ ಆಗಲ್ಲ ನೋಡ್ರಿ. ಇದು ಒಂದು ಮಿರಾಕಲ್ ಅಲ್ಲ, ಇದನ್ನು ನೋಡ್ಬೇಕು. ಇಲ್ಲಿ ದೇವ್ರದೊಂದು ಮಹಿಮೆ ಆದಂತ ಸ್ಟೋರಿ ಐತಿ. ಆ ಸ್ಟೋರಿನ ನೀವು ಅಲ್ಲಿ ಯಾರಿಗಾದ್ರೂ ಕೇಳ್ಕೊಬೋದು. ಇಲ್ಲಿಂದ ಮತ್ತೆ ನೆಕ್ಸ್ಟ್ ಹೋಗಿದ್ದು ನಾವು ರುದ್ರಪ್ರಯಾಗ. ಇದು ದೇವಪ್ರಯಾಗ. ನೆಕ್ಸ್ಟ್ ಅಲ್ಲೇ ಒಂದು twenty kilometres or fifteen kilometres ಆಗೋಣ ರುದ್ರಪ್ರಯಾಗ ಬರುತ್ತಾ. ಇಲ್ಲಿನೂ ಆದ್ರೆ ಸೇಮ್ ಆ ಥರನೇ, ಬಟ್ ಇಲ್ಲಿ ಫ್ರೆಶ್ ಆಗಿರೋ ನಿಮಗೆ ಕ್ಲಿಯರ್ ಆಗಿ ಕಾಣ್ತದ ಯಾವ್ದು ಹೆಂಗ್ ಮಿಕ್ಸ್ ಆಲತ್ತಿಲ್ಲ ಅಂತ. ಇಲ್ಲೂ ಅದೇ ಪ್ಲೇಸ್ ನೋಡೋದು. ಇದಾಗಣ ನಾವು ಡೈರೆಕ್ಟ್ ಸೋನ್ ಪ್ರಯಾಗ ರೀಚ್ ಆಗಿ ಅಲ್ಲಿ ರೂಮ್ ಸಲುವಾಗ ಅಂತ ಹುಡಕ್ ಹುಡುಕ್ಲಕ್ತಿದ್ವಿ. ಅಲ್ಲಿ ಹುಡುಕುವಾಗ ಒಬ್ಬ ಅಣ್ಣ ಬಂದಿದ್ದ, ಅವನ ಹೆಸರು ಬಿಬಿನ್ ಅಂತ. ಅವನ ನಂಬರ್ ನಿಮಗೆ ಬೇಕಾದ್ರೆ ನನಗೆ ಡಿ ಎಮ್ ಮಾಡಿ ಅಥವಾ ನನಗೆ ಕಮೆಂಟ್ ಮಾಡಿ. ಅಲ್ಲಿ per head one night stay stay ಮಾಡೋ ಸಲುವಾಗಿ ಓನ್ಲಿ ಹಂಡ್ರೆಡ್ ರುಪೀಸ್. ಇದು ನಮ್ಮ ರೂಮ್. ಎಲ್ಲರೂ ಕಲ್ತಿ ಒಂದು ನೈಟ್ ಸ್ಟೇ ಮಾಡೋ ಸಲುವಾಗಿ ಎಲ್ಲರದ್ದು ಕಲ್ತಿ ಒಂದು ಸೆವೆನ್ ಹಂಡ್ರೆಡ್ ರುಪೀಸ್ ಅವನಿಗೆ ಪೇ ಮಾಡಿದ್ವಿ. ಅದಾದ್ಮೇಲೆ ರಾತ್ರಿ ಊಟ ಮಾಡಿರಲಿಲ್ಲ, ಸೊ ಅದ್ರ ಸಲುವಾಗಿ ನಾವು ರಾತ್ರಿ ಊಟ ಮಾಡ್ಕೊಂಡ್ವಿ.
ಇಲ್ಲಿ ನಾವು ಬಂದು ರೀಚ್ ಆಗಿದ್ದು. ಅಲ್ಲಿ ನಾವು ಟೂ ಓ ಕ್ಲಾಕಿಗೆ ಹರಿದ್ವಾರದಿಂದ ಬಿಟ್ಟಿದ್ರೆ ಇಲ್ಲಿ ಬರಕ ನಮಗ ಅತ್ತ ಇತ್ತ ಅಂತಂದ್ರೆ ಹತ್ತುವರೆ ಆಗಿತ್ತು. ಮುಂಜಾನೆ ಎದ್ದು ಎಲ್ಲರೂ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ನಾಲ್ಕಕ್ಕೆ ರೂಮ್ನಾಗಿಂದ ಹೊರಗೆ ಬಿಟ್ಟೇವ್ರಿ. ಅಲ್ಲಿಂದ ಮತ್ತೆ ಹೊರಗಡೆ ಬಂದು ಅದು ಇದು ತಿಂದು ಮತ್ತೆ ಚಾಯ್ ಅವೆಲ್ಲ ಕುಡ್ದು ಫ್ರೆಶ್ ಅಪ್ ಆಗಿ ಮತ್ತೆ ಅವು ಏನೇನು ಸೇಫ್ಟಿ ಅದಾವಲ್ಲ ಅವೆಲ್ಲ ಒಂದೇ ಕವರಿಂಗ್ ಎಲ್ಲ ಮಾಡಿಕೊಂಡು ಗರಂ ಆಗಿ ಎಲ್ಲರೂ ಬಿಡಕತ್ತಿದ್ವಿ. ಇದು ಸೇಫ್ಟಿ ಸ್ಟಿಕ್, ಇದು ನಮಗ ಕಂಪಲ್ಸರಿ ತಗೊಲೇಬೇಕು, ನೀವು ತಗೊಂಡು ಹೋಗ್ರಿ, ಹೆಲ್ಪ್ಫುಲ್ ಆಗುತ್ತಾ. ಇಲ್ಲಿಂದ ನಮ್ದು ಜರ್ನಿ ಕಂಪ್ಲೀಟ್ಲಿ ಸ್ಟಾರ್ಟ್ ಆಯಿತು. ಫಸ್ಟ್ ಇಲ್ಲಿ ಎಂಟರ್ ಆಗೋಣ, ಡೈರೆಕ್ಟ್ ಆಗಿ ಹೋಗೋದಿಲ್ಲ. ಇಲ್ಲಿ ಗೌರಿ ಕುಂಡ ಅಂತ ಒಂದು ಕುಂಡ ಬರುತ್ತ, ಅಲ್ಲಿ ತನ್ನಕ್ ತಾನೇ ಹಾಟ್ ವಾಟರ್ ಅಂದ್ರೆ ಗರಂ ನೀರು ಉತ್ಪತ್ತಿ ಆಗುತ್ತಾ, ಬೊಕ್ಕೆಗಳು ಬರ್ತಾವ. ಅಲ್ಲಿ ನೀವು ಫ್ರೆಶ್ ಆಗ್ಲೇಬೇಕು. ಇದು ಏನೋ ದೇವ್ರದ್ದು ಒಂದು ಮಹಿಮೆ ಐತಂತೆ, ಅದ್ರ ಸಲುವಾಗಿ ಇಲ್ಲಿ ಫ್ರೆಶ್ ಅಪ್ ಆಗಿ ಆರಾಮಾಗಿ ರೆಡಿಯಾಗಿ ಇಲ್ಲಿಂದ ನಿಮ್ಮ ಪಯಣ ಸ್ಟಾರ್ಟ್ ಮಾಡಬೇಕು. ನಾವು ಹಿಂಗೆ ಎಲ್ಲರೂ ಕಲ್ತು ಅಲ್ಲೆಲ್ಲ ಫ್ರೆಶ್ ಅಪ್ ಆಗಿ ಪಯಣ ಸ್ಟಾರ್ಟ್ ಮಾಡ್ದೇವ್ರಿ. ಇವಾಗ ಯಾರ್ಯಾರು ಏನೇನು ಅನ್ಕೊಳಕತ್ತೀರ ನೋಡ್ರಿ, ಹಿಂಗೆ ಅಷ್ಟೊಂದು ಕೋಲ್ಡ್ ಐತಿ, ಮಂಜು ಬೀಳಕತ್ತದ, ಮತ್ತು ಹೋಗಪ್ಲೆ ಸವಲತ್ತಿಲ್ಲ, ಹಂಗ ಹಿಂಗಂತ ಅನ್ಕೊಳ್ಳೋ ಅನ್ಕೊಂಡ್ ಕುಂತವ್ರು ನಿಮಗೆಲ್ಲ ತೋರ್ಸಕತ್ತಿ ನೋಡ್ರಿ, ಏನೂನೇ ಇಲ್ಲ, ನಾರ್ಮಲ್ ವೆದರ್ ಅದ. ಸ್ವಲ್ಪ ಕೋಲ್ಡ್ ಐತಿ, ಅದ್ರ ಸಲುವಾಗಿ ನೀವು ಸೇಫ್ಟಿಗೆ ಗರಂ ಕೋಟ, ಗ್ಲೌಸ, ಹೆಡ್ ಕ್ಯಾಪ ಎಲ್ಲರೂ ಹಾಕೊಂಡು ಹೋಗ್ಲೇಬೇಕ. ನಾವು ಎಲ್ಲರೂ ಅದ್ರ ತಕ್ಕಂತೆ ರೆಡಿಯಾಗಿ ಹೋಗಿದ್ವಿ. ಅದ್ರ ಸುತ್ತಮುತ್ತ ಇರೋ ವಾತಾವರಣ ಸ್ವಲ್ಪ ಕೋಲ್ಡ್ ಐತಿ, ಅಷ್ಟೊಂದು ಏನು ಕೋಲ್ಡ್ ಇಲ್ಲ. ನಿಮಗ ಏನಾದ್ರೂ ಅಲ್ಲಿ ಹೋಗ್ತಾ ಹೋಗ್ತಾ ದಣದಿದ್ರಿ ಅಂತಂತಂದ್ರ ನೀವು ಕಂಪಲ್ಸರಿ ನೀವು ಕೆಳಗಿನಿಂದ ಬರುವಾಗ್ಲೇನೆ ಏನಾದ್ರೂ ತಿನ್ನಾಕ ಮತ್ತು ನೀರಿಂದ ಸವಲತ್ತು ಮಾಡ್ಕೊಂಡೇ ಬಂದಿರ್ಬೇಕು. ಯಾಕಂತಂದ್ರೆ ಮ್ಯಾಲ ಬರಕ್ ಬರ್ತಾ ಬರ್ತಾ ಎಷ್ಟು ಮ್ಯಾಲ ಬರ್ತಾ ಬರ್ತಾ ಹೋಗ್ತಿರಲ್ಲ ಅಷ್ಟೊಂದು ಕಾಸ್ಟ್ಲಿ ಅದಾವ. ಸೊ ನಿಮ್ದು ನೀವು ಕಂಪಲ್ಸರಿ ನೋಡ್ಕೊಳ್ಳೇಬೇಕು. ಹಾಗೆ ನಾವು ಎಲ್ಲ ಕೆಳಗಡೆಯಿಂದನೇ ತಗೊಂಡು ಹೋಗಿದ್ವಿ. ಎಲ್ಲ ಹಂಗೆ ಎಂಜಾಯ್ಮೆಂಟು ಹಾಗೆ ಸಿಕ್ತು. ಎಂಜಾಯ್ಮೆಂಟ್ ಮಾಡ್ಕೋತಾ ಫೋಟೋಸ್ ಅವೆಲ್ಲ ಕ್ಲಿಕ್ ಮಾಡ್ಕೋತಾ ಆರಾಮಾಗಿ ನಡ್ದೇವ್ರಿ. ಇಲ್ಲಿ ನಾವು ಕೆಳಗಿನಿಂದ ಮ್ಯಾಲಿಗೆ ಹೋಗಕ ಓನ್ಲಿ ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಅಂತ ಇರುತ್ತೆ. ಬಟ್ ಅದು ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಅಲ್ಲ, ಟ್ವೆಂಟಿ ಟೂ ಅಥವಾ ಅದಕ್ಕಿಂತ ಹೆಚ್ಚೆ. ಸೊ ಹಂಗ ಮೆಂಟಲಿ ಪ್ರಿಪೇರ್ ಆಗ್ಬೇಡ್ರಿ, ಆರಾಮಾಗಿ ಏರ್ಬೇಕು ಅನ್ನೋ ಒಬ್ಬ ಇಂಟೆನ್ಷನ್ ಇಟ್ಕೊಂಡು ಏರ್ರಿ. ಇಲ್ಲಿ ಮ್ಯಾ ಕೆಳಗಿನಿಂದ ಮ್ಯಾಲೆ ಹೋಗಕ್ಕ ಕುದ್ರಿದ್ದು ಒಂದು ಸವಲತ್ತು ಐತಿ, ಒಬ್ಬ ಮನುಷ್ಯನ ಬುಟ್ಟಿ ಒಳಗೆ ಎತ್ಕೊಂಡು ಹೋಗೋ ಸೊಲ್ಯೂಷನ್ ಇದು ಏನಂತಾರ ಸವಲತ್ತು ಐತಿ, ಹಂಗೆ ಹೆಲಿಪ್ಯಾಡನು ಐತಿ. ನಾವು ಮೋತಿಬಿರಿ ಅಲ್ಲ ಹೈ, ಅದ್ರ ಸಲುವಾಗಿ ಹಿಂಗೆಲ್ಲ ವಿಡಿಯೋಸ್ ಎಲ್ಲ ನಮ್ಮ ಮೆಮೊರಿ ಇರಲ್ಲ, ನಾವು ತಕೊಂಡಿದ್ವಿ, ನೀವು ತಕ್ಕೊಳ್ಬಹುದು. ಇಂಥ ಮನಗ್ಗಂಡು ಬರ್ತಾವ. ನಾವು ಹಿಂಗೆ ಎಲ್ಲ ವಿಡಿಯೋಸ್ ಅವೆಲ್ಲ ಇವೆಲ್ಲ ನೋಡ್ಕೋತಾ ನೋಡ್ಕೋತಾ ನಾವು ಮ್ಯಾಲೆ ಏರಿದ್ದೇ ನಮ್ಗೆ ಗೊತ್ತಾಗ್ಲಿಲ್ಲ. ನಾವು ಇವಾಗ ನಾಲ್ಕೂವರೆ ಕಿಲೋಮೀಟ್ರ್ ಆಲ್ರೆಡಿ ಹತ್ತಿದೆವು. ಈಗ ನಿಮಗೆ ಏನು ತೋರ್ಸಕತ್ತೀನಿ ನೋಡ್ರಿ, ಅಲ್ಲಿನ ವೆದರ್ ಹೆಂಗೈತಿ. ಈಗ ನಾವು ಇಲ್ಲಿ ಬಂದಿದ್ದು ಅತ್ತ ಇತ್ತ ಅಂತಂದ್ರೂ ಒಂದು ಏಟ್ ಪಿ ಎಮ್ಗೆ ಹಂಗೆ ಏಟ್ ಎ ಎಮ್ಗೆ ಎಲ್ಲ ನಾರ್ಮಲ್ ವೆದರ್ ಐತಿ. ಯಾರ್ಯಾರು ಬರ್ಬೇಕು ಅನ್ಕೊಲಕತ್ತೀರಿ ಎಲ್ಲರೂ ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ಈಗೇನೋ ಅಲ್ಲಿನ ಸಿಚುವೇಶನ್ ಬರ್ತಾ ಬರ್ತಾ ಸ್ವಲ್ಪ ಕೋಲ್ಡ್ ಹೆಚ್ಚಾಗುತ್ತಂತ, ಅದ್ರ ಸಲುವಾಗಿ ನವೆಂಬರ್ ಒಳಗಡೆನೆ may be December twenty two ಏನೋ ಬಂದಾಗ ಚಾನ್ಸಸ್ ಭಾಳ ಐತಿ ನಮಗೆ ಹೇಳಿದ್ರ. ಅದ್ರ ಸಲುವಾಗಿ ನಿಮಗೆ ಹಂಚ್ಕೊಳಕತ್ತೀನಿ. ನೀವು ಆದಷ್ಟು ಬೇಗ ಹೋಗಿ ಬರೋರಿದ್ರೆ ಹೋಗಿ ಬರ್ಬೋದು. ಇವಾಗ ಎಲ್ಲ ಆರಾಮಾಗಿ ಹೋಗಕ್ ಸವಲತ್ತು ಐತಿ. ಇವಾಗ ನಾವು ಮಾತಾಡ್ತಾ ಮಾತಾಡ್ತಾ ಆರಾಮಾಗಿ ಎಂಜಾಯ್ಮೆಂಟ್ ಮಾಡ್ಕೋತಾ ಇವಾಗ ಮ್ಯಾಲ್ ಬಂದಿದೆ ಗೊತ್ತಾಗ್ಲಿಲ್ಲ. ಈಗ ಇದು ಕಾಣಕತ್ತೈತಲ್ಲ, ಇಲ್ಲಿ ಟಿಕೆಟ್ ಕೌಂಟರ್. ಟಿಕೆಟ್ ಕೌಂಟರ್ ಹತ್ರ ನೀವು ಕಂಪಲ್ಸರಿ ಮೊದಲೇ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಹೋಗಿರ್ಬೇಕು. ನಿಮ್ಮಲ್ಲಿ ರಿಜಿಸ್ಟ್ರೇಷನ್ ಕಾಪಿ ಇದ್ರೇನೆ ಅವ ನಿನಗೆ ಟಿಕೆಟ್ ಕೊಡ್ತಾನೆ. ಟಿಕೆಟ್ ಎದ್ರದ್ದು ಅಂತಂದ್ರ ಅಲ್ಲಿ ಅಭಿಷೇಕ್ ಮಾಡಕ ಎಂಟ್ರಿ ಟಿಕೆಟ್, ಅದು ಎಂಟ್ರಿ ಪಾಸ್ ಅದು. ಸೊ ಅದ್ರ ಸಲುವಾಗಿ ರಿಜಿಸ್ಟ್ರೇಷನ್ ಮೋಸ್ಟ್ ಇಂಪಾರ್ಟೆಂಟು, ಅದು ಕಂಪಲ್ಸರಿ ಮಾಡ್ಕೊಂಡು ಹೋಗ್ಬೇಕು. ನೀವು ಏನಾದರೂ ಒಂದೇ ದಿನದಾಗ ಏರಿ ಇಳಿಬೇಕಂತ ಅನ್ಕೊಂಡಿದ್ರೆ ನೀವು ಫ್ರೆಶ್ ಅಪ್ ಆಗಾಕ ಏನು ರೂಮ್ ತೊಗೊಳಕ್ ಹೋಗಕ್ಕೆ ಅವಶ್ಯಕತೆ ಇಲ್ಲ. ಇಲ್ಲಿ ನೀರಿನ ಸವಲತ್ತು ಐತಿ, ಅಲ್ಲೇ ಹೋಗಿ ನೀವು ಫ್ರೆಶ್ ಅಪ್ ಆಗಿ ಅಲ್ಲಿ ಸೈಡಿಗೆ ಕವರಿಂಗ್ ಐತಿ, ಅಲ್ಲಿ ಹೋಗಿ ನೀವು ಬಟ್ಟೆನೂ ಚೇಂಜ್ ಮಾಡ್ಬೋದು. ಫ್ರೆಶ್ ಅಪ್ ಆಗ್ಲಕ್ಕ ನಾವು ಹೆಂಗಾಗಿದ್ದೇವೆ ಅಂತ ನಿಮ್ಮ ಹತ್ರ ಹಂಚ್ಕೊಂಡೀನಿ. ಸೊ ಇಲ್ಲೆಲ್ಲ ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ನಾವು ಮತ್ತೆ ಗುಡಿಗೆ ಹೋಗ್ಬೇಕಂತ ತಿಳ್ಕೊಂಡು ಎಲ್ಲರೂ ಫ್ರೆಂಡ್ಸ್ ರೆಡಿಯಾಗಿ ತಮ್ಮ ತಮ್ಮ ಬ್ಯಾಗ್ ತಗೊಂಡು ಹೋಗ್ಲಕತ್ತೀವಿ ನೋಡ್ರಿ. ಫೈನಲಿ ಅಲ್ಲಿ ಎಂಟ್ರಿ ಆಗೋಣ, ಓಮ್ ಪಿಕ್ಚರ್ ಬರುತ್ತಾ, ಅದಕ್ಕೆ ನೀವು ಏನಾದರೂ ಅಲ್ಲಿ ಫೋಟೋಸ್ ಅವೆಲ್ಲ ತಕ್ಕೋಬೇಕಂತಂದ್ರೆ ನಿಮ್ಮ ಇಷ್ಟ ತಕ್ಕೋಬೋದು. ಫೈನಲಿ ಇವಾಗ ಮನ್ಸಿಗೆ ತೃಪ್ತಿ ಐತ್ರಿ. ಯಾವಾಗ ನೋಡ್ತೀವಿ ಯಾವಾಗ ನೋಡ್ತೀವಿ ಅಂತ ಆತುರ ಆತುರಲ್ಲಿಂತ ಕೆಳಗಿನಿಂದ ಮ್ಯಾಲ ಮ್ಯಾಲ ಬರೋತನ ಜೀವನದಾಗ ಜೀವ ಇರಲಿಲ್ಲ. ಅಷ್ಟು ಒಂದು ಕಷ್ಟ ಅಂದ್ರೆ ಅಷ್ಟೊಂದು ಪೇನ್ ಆಗಕತ್ತಿದ್ವು, ಅಷ್ಟೊಂದು ಹೆವಿ. ನಾವು ಅನ್ಕೊಂಡೇ ಇರ್ಲಿಲ್ಲ ಎಷ್ಟೊಂದು ಅದ ಈ ಥರ ಪ್ಲೇಸ್ ಅದ ಮತ್ತೆ ಈ ಥರ ಎಲ್ಲ ಏರ್ಬೇಕಂತ ಅನ್ಕೊಂಡು. ಹಂಗ ಫೈನಲಿ ನಾವು ಏರ್ ಬಿಟ್ಟೇವಿ, ನಾವು ಅನ್ಕೊಂಡಿರೋದು ನಾವು ಸಾಧನೆ ಮಾಡಿಬಿಟ್ಟೇವಿ. ಇವಾಗ ನೀವೇನಾದ್ರೂ ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ಈ ಥರ ನಾನು ಕೊಟ್ಟಿರೋ ಇನ್ಫಾರ್ಮೇಶನ್ ಪ್ರಕಾರ ಇದು ಒಂದು ವಿಡಿಯೋ, ಇದ್ರಿಗಿಂತ ಮುಂಚೆ ಒಂದು ವಿಡಿಯೋ ಬಿಟ್ಟೀನಿ, ಅದ್ರೊಳಗೆ ಎಲ್ಲ ಡಿಟೇಲ್ ಆಗಿ ಏನೇನು ಎಲ್ಲೆಲ್ಲಿ ಎಷ್ಟೆಷ್ಟು ಖರ್ಚಾಗುತ್ತೆ, ನಿಮಗೆ ಎಷ್ಟು ಅಮೌಂಟ್ ಬೇಕು, ಎಲ್ಲಿ ರೂಮ್ ಮಾಡಬೇಕು, ಎಲ್ಲಿ ರೂಮ್ ಮಾಡಿದ್ರೆ ನಿಮಗೆ ಚಂದ ಐತಿ, ಎಷ್ಟು ಖರ್ಚ ಬರುತ್ತಾ, ಎಲ್ಲಿ ನೀವು ಯಾವ ಟ್ರೈನ್ ಹತ್ತಬೇಕು, ಎಲ್ಲಿ ನೀವು ಯಾವ ಗಾಡಿ ಹತ್ಬೇಕು ಅಂತ ಅನ್ನೋದು ಆರಾಮಾಗಿ ಹೇಳೀನಿ. ಊಟ ಸವಲತ್ತು ಬಗ್ಗೆನೂ ಹೇಳೀನಿ, ಎಲ್ಲಿ ಸ್ಟೇ ಮಾಡೋ ಕ್ಯಾಂಪ್ ಬಗ್ಗೆನೂ ಹೇಳೀನಿ. ಎಲ್ಲ ನನ್ನ ಹಿಂದಿನ ವಿಡಿಯೋದಾಗ ಐತಿ. ಸೊ ನೀವು ಅದು ನೋಡಿ ಈ ವಿಡಿಯೋ ನೋಡ್ರಿ. ಯಾಕಂತಂದ್ರೆ ಇದು ನನ್ನ ಪರ್ಸ್ನಲ್, ನಾವ್ ಹೆಂಗ್ ಹೋಗಿ ನಾವ್ ಏನ್ ಅಲ್ಲಿ ಮಾಡೀವಿ ಅಂತಂತ ಹಂಚ್ಕೊಂಡಿನಿ. ಸೊ ನೋಡ್ರಿ, ಅವತ್ತಿನ ದಿನ ರಿಟರ್ನ್ ಬಂದಿರೋದು ಇದು ವಿಡಿಯೋ. ಓಕೆ ನೋಡ್ರಿ, ಲೈಕ್ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮಾತ್ರ ಮರ್ಲಕ್ ಹೋಗ್ಬೇಡ್ರಿ. ಸಪೋರ್ಟ್ ಮಾಡ್ರಿ, ಬೆಳೆಮಿ ಹಿಂಗೆ ನಿಮಗೆ ಹೊಸ ಹೊಸ ವಿಡಿಯೋನು ತಂದು ಕೊಡಮ್. ಓಕೆ.
ಹಲೋ ಗಾಯ್ಸ್, ಇವತ್ತಿನ ನಮ್ಮದು one day Kedarnath journey complete ಆಯಿತು. ಇದ್ರೊಳಗೆ ಏನು ಸ್ಪೆಷಲ್ ಐತಿ ಅಂತಂದ್ರೆ, ಒಂದೇ ಡೇ ಒಳಗೆ ಮಾರ್ನಿಂಗ್ ಫೈವ್ ಓ ಕ್ಲಾಕ್ನಿಂದ ಆಫ್ಟರ್ನೂನ್ ಟೂ ಓ ಕ್ಲಾಕ್ವರೆಗೆ ಅಲ್ಲಿ ಹೋಗಿ ರೀಚ್ ಆದ್ವಿ. ರಿಟರ್ನ್ ಆ್ಯಸ್ it is ಅಲ್ಲಿಂದೆಲ್ಲ ಅಭಿಷೇಕ ಎಲ್ಲ ಪಡ್ಕೊಂಡು ರಿಟರ್ನ್ ಒನ್ ಡೇನಲ್ಲೇ, ಮೀನ್ಸ್ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು ಸಿಕ್ಸ್ ಓ ಕ್ಲಾಕ್, ಇಲ್ಲಿ ಇವಾಗ ಜಸ್ಟ್ ರೀಚ್ ಆಗಿದ್ದು ಲೆವೆನ್ ಪಾಯಿಂಟ್ ಟೆನ್ ಮಿನಿಟ್ಸ್. ಅಂದರೆ ಇದು ಮರೆಯಲಾಗದ ಹಿಸ್ಟ್ರಿ. ಒಂದೇ ಡೇನಲ್ಲಿ ಯಾರಾದರೂ ಏರಿ ಇದನ್ನು ಕಂಪ್ಲೀಟ್ ಮಾಡೋ ಹಾಗಿದ್ರೆ ಕಮೆಂಟ್ ಮಾಡಿ. ಇದೆಲ್ಲ ಆದ್ಮೇಲೆ ಡೈರೆಕ್ಟ್ ನಾವು ಗಾಡಿ ಬುಕ್ ಮಾಡ್ಕೊಂಡು ನಾವು ರಿಟರ್ನ್ ನಮ್ಮ ಪ್ಲೇಸ್ಗೆ ಬಂದ್ಬಿಟ್ವಿ. ಇಲ್ಲಿಗೆ ನಮ್ದು ಲಾಗ್ನು ಮುಗೀತು. ನೀವು ನೋಡಿದ್ದಕ್ಕೆ thanks and like, subscribe, share ಎಲ್ಲಾನು ಮಾಡ್ರಿ, ಸಪೋರ್ಟ್ ಮಾಡ್ರಿ. ಓಕೆ, ಬಾಯ್.